ನಾವೀಗ ಪೊಳಲಿಗೆ ಚೆಂಡು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ಮೂರನೇ ಚೆಂಡು. ನಿನ್ನೆ ಮತ್ತೆ ಮೊನ್ನೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ ನಮ್ಗೆ, ಹಾಗೆ ಇವತ್ತು ಹೋಗ್ತಾ ಇದ್ದೇವೆ. ವರ್ಷ ಹಾಯ್.
ಹಾಯ್.
ಚಿನ್ನು ಹಾಯ್.
ಹಾಯ್.
ನಾವೀಗ ಇಲ್ಲಿ ಪಾರ್ಕಿಂಗ್ ಪ್ಲೇಸ್ಗೆ ಬಂದ್ವಿ. ಇಲ್ಲಿ ತುಂಬಾ ವೆಹಿಕಲ್ಸ್ ಎಲ್ಲ ಬಂದಿತ್ತು, ತುಂಬಾ ರಶ್ ಇತ್ತು. ಇಲ್ಲಿ ನೋಡಿ ಮಂಗಳೂರು ಮಲ್ಲಿಗೆ ಮಾರ್ತಾ ಇದ್ದಾರೆ. ದೇವಸ್ಥಾನಕ್ಕೆಲ್ಲ ಕೊಡ್ತಾರಲ್ಲ ಹೂ, ಹಾಗಾಗಿ ನೋಡಿದ್ದು ನಮ್ಮ ಮಂಗಳೂರು ಉಡುಪಿ ಮಲ್ಲಿಗೆ.
ಎಂಕಪ್ಪ ಪನಿಯರ ನೆನ್ಪ.
ಗುರುವಾರ ರಥೋತ್ಸವ ಇರೋದ್ರಿಂದ ರಥ ಕೂಡ ಈ ರೀತಿ ಅಲಂಕಾರ ಮಾಡಿ ರೆಡಿಯಾಗಿದೆ. ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ ಈ ರೀತಿ ಎಲ್ಲ ಲೈಟಿಂಗ್ ಎಲ್ಲ ಮಾಡಿದ್ದಾರೆ.
ಪೊಳಲಿ ಶೋಕಾತುಂಡು ಲೈಟಿಂಗ್ ಅಡೆ ಅಂಗಣದಾಗ ತೂದು ಬರ್ಪಲ್ಲ ತೇರ್ ತೂಪ ತಿರ್ತುರ್ದು ಮಿತ್ತ್ ತೂಪ.
ಇದು ಚೆಂಡಾಟ ನಡೆಯುವಂತ ಗದ್ದೆ. ಇಲ್ಲಿ ಚೆಂಡಿಗೆ ಪೂಜೆ ನಡೆದು ಆಮೇಲೆ ದಿನಾಲು ಇಲ್ಲಿ ಚೆಂಡಾಟ ನಡೀತದೆ. ಐದು ದಿನಗಳ ಕಾಲ ಚೆಂಡಾಟ ನಡೀತದೆ. ಈ ಚೆಂಡನ್ನ ಚರ್ಮದಿಂದ ಮಾಡಿರ್ತಾರೆ. ಇದು ಸೋಮನಾಥೇಶ್ವರ ಮೂಡುಬಿದ್ರೆ ಪುತ್ತಿಗೆ ದೇವಸ್ಥಾನದಿಂದ ಬರುದು. ಇದು ಫಸ್ಟಿಗೆ ಮಳಲಿಯಲ್ಲಿ ಬರ್ತದೆ. ಮಳಲಿಯಲ್ಲಿ ರಾಣಿ ಅಬ್ಬಕ್ಕ ದೇವಿಯ ಮನೆತನದವರು ಇದ್ದಾರೆ. ಅಲ್ಲಿ ಬಂದು ಅಲ್ಲಿ ಪೂಜೆಯಾಗಿ ಆಮೇಲೆ ಅದು ಪೊಳಲಿಗೆ ಬರುದು. ಈಗ ಮಕ್ಕಳು ಚೆಂಡಾಟ ಆಡ್ತಾ ಇದ್ದಾರೆ. ಈ ರೀತಿ ತುಂಬ ಸಂತೆ ಬಂದಿರ್ತದೆ. ಎಲ್ಲ ವಸ್ತು ಇಲ್ಲಿ ಸಿಗ್ತದೆ. ಮನೆಗೆ ಬೇಕಾಗಿರುವಂಥ ಪಾತ್ರೆ ಮತ್ತೆ ಏನೆಲ್ಲ ಡೆಕೋರೇಷನ್ಗೆ ಬೇಕಾಗಿರುವಂತಹದ್ದು, ಕೀ ಪಂಚ್ ಎಲ್ಲ, ಯಾವುದಿಲ್ಲ ಅಂತ ಹೇಳಿ ಇಲ್ಲ. ತುಂಬ ದೊಡ್ಡ ಪ್ಲೇಸ್ ಇಲ್ಲಿ ಪೊಳಲಿಯಲ್ಲಿ, ಹಾಗಾಗಿ ತುಂಬಾನೇ ಸಂತೆ ಬಂದಿರ್ತದೆ ಇಲ್ಲಿ.
ಹಾಗೆ.
ನಾವು ದಿನಾಲು ಹೋಗೋದ್ರಿಂದ ದಿನಾಲು ಏನಾದರೂ ಒಂದು ತಕೊಂಡೇ ತಕೊಳ್ತೇವೆ ಇಲ್ಲಿ. ದಿನಾಲು ಬರುವಾಗ ಏನಾದರೂ ಒಂದು ತಕೊಂಡು ಬರ್ತೇವೆ. ನೋಡಿ, ಈ ರೀತಿ ಭರಣಿಯ ವಸ್ತುಗಳು ತುಂಬಾನೇ ಇತ್ತು. ಇದನ್ನೆಲ್ಲ ನೋಡ್ಲಿಕ್ಕೇನೆ ಖುಷಿ. ಡೈಲಿ ಹೋಗ್ತೇವೆ ನಾವಿಲ್ಲಿ ಸಂತೆಗೆ.
ಬನ್ನಿ ಗಾಳಿ ಬೋಡ ಐಕ್ಯ. ಇಂಚಿ ಕೊರ್ಗೆ ಅಪ್ಪ.
ಸಂತೆ ಸುತ್ತಿ ಆದ ನಂತರ ನಾವು ಇಲ್ಲಿ ಗೋಬಿ ಮಂಚೂರಿ ಒಂದು ಸ್ಟಾಲ್ ಇತ್ತು. ಫುಡ್ ಕಲರ್ ಹಾಕದೆ ಇಲ್ಲಿ ಗೋಬಿ ಮಂಚೂರಿ ಮಾಡ್ತಾ ಇದ್ರು. ತುಂಬಾ ದಿನದ ನಂತರ ಗೋಬಿ ಟೇಸ್ಟ್ ಮಾಡ್ತಾ ಇದ್ದೇವೆ.
ವರ್ಷ ಅಂಚ ಬರ ಒಟ್ಟಾರೆ ತಿನ್ನೋದು.
ಗೋಬಿ ಬ್ಯಾನ್ ಆದ ನಂತರ ಗೋಬಿ ತಿನ್ಲಿಕ್ಕೆ ಸಿಕ್ಕಿರ್ಲಿಲ್ಲ, ಹಾಗಾಗಿ ತಕೊಂಡ್ವಿ. ಚೆನ್ನಾಗಿತ್ತು. ಇದು ಫ್ಲವರ್ ಇಂದ ಮಾಡಿರ್ಲಿಲ್ಲ, ಕ್ಯಾಬೇಜ್ ಇಂದ ಮಾಡಿದ್ರು ಇದು ಗೋಬಿ ಮಂಚೂರಿ.
ಅಲ್ಲೇ ಪಕ್ಕದಲ್ಲಿ ಬೊಂಡ ಬೈಟ್ ಅಂತ ಹೇಳಿ ಒಂದು ಸ್ಟಾಲ್ ಇತ್ತು, ಅಲ್ಲಿ ಒಂದು ಟೇಸ್ಟ್ ಮಾಡಿದ್ವಿ ನಾವು. ಮೋಕೆದ ತೆನಸ್ ಅಂತ ಹೇಳಿ ಒಂದು ಆರ್ಡರ್ ಕೊಟ್ವಿ, ಐಸ್ ಕ್ರೀಮ್. ಅದು ಚೆನ್ನಾಗಿತ್ತು. ಸಿಯಾಳದ್ದು ಗಂಜಿ ಗಂಜಿ ಇರ್ತದಲ್ಲ ಅದು, ಮತ್ತು ಕೆಲವು ಫ್ಲೇವರ್ಸ್ ಎಲ್ಲ ಹಾಕಿ ಐಸ್ ಕ್ರೀಮ್ ಹಾಕಿ ಸ್ವಲ್ಪ ನಟ್ಸ್ ಹಾಕಿ ಹೀಗೆ ಕೊಡ್ತಾರೆ, ಚೆನ್ನಾಗಿದೆ.
ವರ್ಷ ಪಿರಪು.
ಹೇಗೆ ಉಂಟು? ಹೇಗೆ ಉಂಟು?
ಹೆಂಗೆ ಕಾಪುಂಡು?
ಈ ರೀತಿ ಡ್ರೆಸ್ ಇದ್ದ ಸ್ಟಾಲ್ ಎಲ್ಲ ತುಂಬಾನೇ ಬಂದಿತ್ತು ಈ ಸರ್ತಿ.
ಡಬಲ್ ಎಕ್ಸೆಲ್ ಮುಂದೆ ಪೂರ ಡಬಲ್ ಎಕ್ಸೆಲ್.
ವರ್ಷ.
ಈ ರೀತಿ ದೇವರಕ್ಕೆ ದೇವರಿಗೆ ಬೇಕಾಗಿರುವಂಥ ಸಾಮಾನಿದ್ದು ಒಂದು ಅಂಗಡಿ ಇತ್ತು. ಇಲ್ಲಿ ನೋಡಿ ಫ್ಲವರ್ಸ್, ಆರ್ಟಿಫಿಷಿಯಲ್ ಫ್ಲವರ್ಸ್ ತುಂಬಾನೇ ಇತ್ತು. ನಾನು ಮಾತ್ರ ತಗೊಳ್ಳಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ಹೂ ಆಗ್ತದಲ್ಲ ಅದಕ್ಕೆ. ಹೋದ ವರ್ಷ ಇದರಲ್ಲಿ ಜಾಯಿಂಟ್ ವೀಲಲ್ಲಿ ಕೂತಿದ್ವಿ ನಾನು, ನನ್ನ ಮಗಳು, ನನ್ನ ಹಸ್ಬೆಂಡ್. ಮಗ ಕೂತಿರ್ಲಿಲ್ಲ. ಈ ವರ್ಷ ನೋಡಬೇಕು, ನಾಳೆ ನಾಡಿದ್ದು ಕೂತ್ಕೊಳ್ಬೇಕು ಅಂತ. ಈ ಗೇಮಲ್ಲಿ ನನ್ನ ಮಗಳು ಕೂತ್ಕೊಂಡಿದ್ಲು, ಸ್ವಲ್ಪ ಭಯ ಆಯ್ತಂತೆ. ಇದು ಫಸ್ಟ್ ಟೈಮ್ ಬರೋದು ಇಲ್ಲಿಗೆ. ರೋಲರ್ ಅಂತ ಹೆಣ ಏನು ಹಾಕಿದ್ರು ಇದರಲ್ಲಿ ಹೆಸರು. ಇದರಲ್ಲಿ ಸ್ವಲ್ಪ ಭಯ ಆಯ್ತಂತೆ, ಮತ್ತೆ ಏನು ಅಷ್ಟು ಗೊತ್ತಾಗ್ಲಿಲ್ಲ ಅಂತ ಹೇಳ್ತಿದ್ಲು. ಇದು ಕೂಡ ಹೊಸತ್ತು, ಇದು ಕೂಡ ಫಸ್ಟ್ ಟೈಮ್ ಬಂದಿರೋದು. ಈ ಟ್ರೈನಲ್ಲಿ ನನ್ನ ಮಗ ಕೂತ್ಕೊಂಡ, ಮಿಡ್ಲಲ್ಲಿದ್ದಾನೆ ನೋಡಿ. ದಿನಾಲು ಒಂದೊಂದು ಗೇಮಲ್ಲಿ ಕೂತ್ಕೊಂಡು ಬರುದು, ಒಂದೊಂದು ಆಟ ಸಾಮಾನು ಕೂಡ ತಕೊಂಡು ಬರುದು ಮಗ. ಜಾತ್ರೆ ಮನೆ ಪ ಹತ್ತಿರದಲ್ಲಿ ಜಾತ್ರೆ ಇದ್ರೆ ಇದೇ ಪ್ರಾಬ್ಲಮ್, ಡೈಲಿ ಹೋಗ್ತೇವಲ್ಲ.
ಹಾಯ್ ಫ್ರೆಂಡ್ಸ್, ನಿನ್ನೆ ಜಾತ್ರೆಯಿಂದ ಬರುವಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು. ಮತ್ತೆ ನಾನು ಲಾಗ್ ಕಂಟಿನ್ಯೂ ಮಾಡಿರ್ಲಿಲ್ಲ, ಈಗ ಮಾಡ್ತಾ ಇದ್ದೇನೆ ಕಂಟಿನ್ಯೂ. ನಾನು ಜಾತ್ರೆಯಲ್ಲಿ ಏನೆಲ್ಲ ತಗೊಂಡೆ, ಏನೆಲ್ಲ ತಗೊಂಡು ಬಂದಿದ್ದೇನೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಇದೊಂದು ಕ್ಲಿಪ್ಸ್ ತಂದಿದ್ದೇನೆ, ಟ್ವೆಂಟಿ ರುಪೀಸ್ ಇದ್ದು. ಎಲ್ಲ ನನ್ನ ಮಗಳಿಗೇನೆ ಜಾಸ್ತಿ ಶಾಪಿಂಗ್ ಮಾಡಿರೋದು. ಹೇರ್ ಬ್ಯಾಂಡ್, ಇದು ಕೂಡ ಟ್ವೆಂಟಿ ರುಪೀಸ್ ಇದ್ದು. ಇದು ಸೈಡ್ ಕ್ಲಿಪ್ಸ್ ಬರ್ತದಲ್ಲ, ತುಂಬ ಚಂದ ಉಂಟು ಇದು. ಇದು ಕೂಡ ಟ್ವೆಂಟಿ ರುಪೀಸಿಗೆ ಟೂ ಸಿಕ್ಕಿದೆ, ಎರಡು ಸಿಕ್ಕಿದೆ. ಇದು ಇಯರಿಂಗ್ಸ್ ಚಂದ ಉಂಟು ಇದು ಇಯರಿಂಗ್, ಇದು ಫಿಫ್ಟಿ ರುಪೀಸ್.
ಇದೊಂದು ಇಯರಿಂಗ್ಸ್, ಇದು ಕೂಡ ಫಿಫ್ಟಿ. ಇದು ಕೂಡ ಸೈಡ್ ಕ್ಲಿಪ್, ಟ್ವೆಂಟಿ ರುಪೀಸ್ಗೆ ಎರಡು. ಇದು ಕೂಡ ಕ್ಯೂಟ್ ಉಂಟು ನೋಡಿ. ಹೆಣ್ಣು ಮಕ್ಕಳಿಗೆ ಎಷ್ಟು ಬೇಕಿದ್ರೂ ಶಾಪಿಂಗ್ ಮಾಡ್ಬೋದಲ್ಲ. ನನ್ನ ಮಗನಿಗೆ ಟೆನ್ಷನ್, ನೀವೆಷ್ಟು ತಗೊಳ್ತೀರಿ, ನನಗೆ ಎಂತ ಸಹ ಇಲ್ಲ ಅಂತ ಹೇಳಿ ಟೆನ್ಷನ್ ಅವನಿಗೆ. ಇದೊಂದು ಪರ್ಸ್, ಇದು ನನಗೆ ಹಂಡ್ರೆಡ್ ರುಪೀಸ್. ಇದೊಂದು ಚಪ್ಪಲ್ ಶೂ ಮಗಳಿಗೆ, ಇದು ಒನ್ ಫಿಫ್ಟಿ. ಒಳ್ಳೇದುಂಟು, ಕ್ವಾಲಿಟಿ ಒಳ್ಳೇದುಂಟು. ಇದು ನನ್ನ ಮಗಂದು ಹಂಡ್ರೆಡ್ ರುಪೀಸ್ ಇದಕ್ಕೆ ಕೂಡ. ಆಮೇಲೆ ಇದೊಂದು ಪುಟಾಣಿ, ಇದು ತರ್ಟಿ ರುಪೀಸ್. ಇದು ಕಟ್ಟು ಕೂಡ ಆಗಿದೆ ಈಗ ಈಗಲೇ, ಅದು ಸರಿ ಇಲ್ಲ ಅಂತೆ.
ಅದು ಸರಿ ಇಲ್ಲ.
ಇನ್ನೊಂದು ನನ್ನ ಮಗನಿಗೆ, ಸಣ್ಣವನಿಗೆ, ಲಿಯಾನ್ಶ್ ಬಾಬನಿಗೆ ಫಿಶ್, ಕ್ಯೂಟ್ ಆಗಿರೋ ರೈನ್ಬೋ ಕಲರ್ ಇದು ಫಿಶ್ ನೋಡಿ, ಚಂದ ಉಂಟಲ್ಲ ಇದು, ಕ್ಯೂಟ್ ಉಂಟು ನೋಡಿ. ಇದಕ್ಕೆ ಇದು ಕೂಡ ಹಂಡ್ರೆಡ್ ರುಪೀಸ್. ಚಂದ ಉಂಟು ಇದು, ಸಾಫ್ಟ್ ಆಗಿ ಚಂದ ಉಂಟು. ಇದೊಂದು ಇಯರಿಂಗ್ ತಗೊಂಡು, ಇದು ನಂಗೆ ಅಂತ ತಗೊಂಡದ್ದು, ಇದು ಫೋರ್ಟಿ ರುಪೀಸ್. ನನ್ಗೆ ಅಂತ ತಗೊಂಡಿರೋದು ಇದು ಎರಡೇ, ಇದು ಮತ್ತೆ ಇದು, ಮತ್ತೆ ಇದೆಲ್ಲ ಮಗಳದ್ದು,
ಮತ್ತೆ ನನಗೆ ಎರಡು ಲೆನ್ಸ್ ಪಾಪಕ್ಕೆ ಒಂದು.
ಇದೆಲ್ಲ ನನ್ನ ಮಗಳಿಗೇನೆ.
ಹೌದು, ಅವಳಿಗೆ ತುಂಬ ಉಂಟು,
ಎಂತ ವರ್ಷ
ಅವಳಿಗೆ ತುಂಬ ಉಂಟು. ನನಗೆ ಮತ್ತೆ ಅಮ್ಮಂಗೆ ಮತ್ತೆ ರೇಷನ್ ಬಾಬಂಗೆ ಒಂದು ಮತ್ತೆ ಎರಡು.
ಮತ್ತೆ ಹ್ಮ್ ಆಮೇಲೆ ಇದು ತಗೊಂಡಿದ್ದೇನೆ, ಗರಂ ಮಸಾಲದೆಲ್ಲ ಟ್ವೆಂಟಿ ರುಪೀಸಿಗೆ ಸಿಗ್ತದಲ್ಲ, ಅದು ತಗೊಂಡಿದ್ದೇನೆ. ಅದು ನಾನು ಪ್ಯಾಕೆಟ್ ಓಪನ್ ಮಾಡಿ ಬಾಕ್ಸಿಗೆ ಹಾಕಿ ಆಯಿತು. ಅದು ಟ್ವೆಂಟಿ ರುಪೀಸ್ ಇದ್ದು ಗರಂ ಇದು ಏಲಕ್ಕಿ, ಮತ್ತೆ ಟ್ವೆಂಟಿ ರುಪೀಸ್ ಇದ್ದು ಲವಂಗ ಎಲ್ಲ ಪ್ಯಾಕೆಟ್ ಪ್ಯಾಕೆಟ್ ಸಿಗ್ತದಲ್ಲ ಜಾತ್ರೆಯಲ್ಲಿ, ಅದು ಒಂದು ನಾಲ್ಕೈದು ಬಗೆ ತಗೊಂಡಿದ್ದೇನೆ. ಇಷ್ಟು ನಿನ್ನೆದು ಶಾಪಿಂಗ್. ಇನ್ನು ಇವತ್ತು ಕೂಡ ಹೋಗ್ತೇವೆ, ನಾಳೆ ಕೂಡ ಹೋಗ್ತೇವೆ, ನಾಡಿದ್ದು ಕೂಡ ಹೋಗ್ತೇವೆ. ಇನ್ನು ಅವಾಗ ಎಲ್ಲ ಎಷ್ಟು ಇನ್ನೇನು ತಗೊಳ್ತೇವೆ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ ನಿಮಗೆ.